ಇಲ್ಲಿ ನೋಡಿ, ಇದು ಮೊಟ್ಟೆ, ಇದು ಇಲ್ಲಿ ಹುಳ ಇದೆ, ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಮೊಟ್ಟೆ ಮತ್ತೆ ಹುಳ. ಇದು ಅಡಲ್ಟ್, ಇದು ಈಗ ಜಿಟ್ಟೆ ಹಾಗೆ ಹಾರೋ ಅವಸ್ಥೆಯಲ್ಲಿ ಇದೆ
ಹ್ಞೂ
ಇದು.
ಮತ್ತು ಇದಕ್ಕೆ ಔಷಧಿ ಸರ್ ಇದಕ್ಕೆ?
ಈಗ ನೀವು
ಇದು
ಹಾ ನೋಡಿ, ಬೇ ಬೇರು ಕೊಳೆತು ಎಲ್ಲ ಬೆಂಡಾಗಿದೆ ನೋಡಿ.
ಈ ಕಡೆ ಬೇರೆ ಸ್ಟ್ರೆಂತ್ ಆ ಕಡೆ ಇಲ್ಲ.
ಹೌದು ನೋಡಿ, ಇದೆಲ್ಲ ಬೇರು ಕೊಳೆ, ಇದು ಕೊಳ್ತಿರ್ತದೆ. ಇದು
ಹ್ಮ್.
ಬೇರೆಲ್ಲ ಕೆಂಪಾಗ್ತಾ ಇದೆ ಅಂತ ಹೇಳಿದ್ರೆ
ಇಲ್ಲ.
ಅರ್ಧ ಭಾಗ ಆಲ್ರೆಡಿ.
ಹ್ಞೂ ಹ್ಞೂ
ನೀವು ಯಾವುದೇ ರೀತಿ ಹೆಚ್ಚಿನ ರೈತರು ಮಾಡದೇ ಈ ಕೆಲಸನ, ಸೋಗೆ ಪಾಗೆ ಮಳೆಗಾಲದ ತಂದು ಬುಡಕ್ಕೆ ಹಾಕೋದ್ರಿಂದ ಈ ಭಾಗ ಏನಿರ್ತದೆ, ಈ ನೀವು ನಾಲ್ಕೈದು ತಿಂಗಳು ತೇವಾಂಶದಲ್ಲೇ ಇರೋದ್ರಿಂದ ತೇವಾಂಶದಲ್ಲೇ ಇರೋದ್ರಿಂದ ನಿಮಗೆ ಇಲ್ಲೇನಾಗ್ತದೆ, ಬಡ್ರಾಟ್ ಸ್ಟಾರ್ಟ್ ಆಗ್ತದೆ, ಬುಡಕೊಳೆ ಇದೆಲ್ಲ ತೇವಾಂಶದಲ್ಲಿ ಕೊಳೆಯಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ ಬೇರುಗಳು.
ಹಾಂ, ಇದೆಲ್ಲ ಕೊಳ್ತಿರೋದೇ ಇದು ಈ ಭಾಗ ನೋಡಿ. ಆಮೇಲೆ ಈ ಮಣ್ಣು ಮಣ್ಣು ಹಿಡಿಯಕ್ಕೆ ಸ್ಟಾರ್ಟ್ ಆಗ್ತದೆ ಇಲ್ಲಿ.
ಹಾಂ ಹ್ಞೂ ನೋಡಿ, ರೊಂಬೆ ಬಿದ್ದು ಬಿಡಿದೆ.
ಹಾಂ, ಇಲ್ಲಿ ನೋಡಿ, ಇದು ಮೊಟ್ಟೆ, ಇದು ಕೈ ತಗೊಳ್ಳಿ ನೋಡಿ, ಇಲ್ಲಿ ಹುಳ ಇದೆ, ಬನ್ನಿ.
ಹ್ಞೂ ಹ್ಞೂ
ಹಾಂ,
ಅದು ಆ ಥರ ಆಗುತ್ತೆ ಸರ್ ಅದು.
ಹೌದು,
ಇದೆಂತ ಇದು?
ಅದ್ರ ಮೊಟ್ಟೆ ಮತ್ತೆ ಹುಳ ಹೇಳಿ.
ಹ್ಞೂ ಹ್ಞೂ ನೋಡಿ ಸರ್ ಇಲ್ಲೊಂದು.
ಇದು ಅಡಲ್ಟ್ ಅಲ್ಲ, ಇದು ಪೀಪ. ಈಗ ಇದು ಈಗ ಜಿಟ್ಟೆ ಹಾಗೆ ಹಾರೋ ಅವಸ್ಥೆಯಲ್ಲಿ ಇದೆ
ಹ್ಞೂ
ಇದು.
ಫಸ್ಟ್ ಈ ಥರ ಆಗುತ್ತಾ, ಈ ಥರ ಆಗುತ್ತೆ ಸರ್ ಇದು?
ಫಸ್ಟು ಮೊಟ್ಟೆ, ಈ ಮರಿ ಹುಳ, ಈಗ ಮೊಟ್ಟೆಯಿಂದ ಮರಿ ಹುಳ ಆಗುತ್ತೆ.
ಹಾಂ
ಮರಿ ಹುಳ ಅಂದ್ರೆ ಆಮೇಲೆ ಅಡಲ್ಟ್ ಆಗುತ್ತೆ, ಈ ಥರ ದೊಡ್ಡದು ದೊಡ್ಡ ಅಡಲ್ಟ್ ಆಗುತ್ತೆ.
ಹಾಂ ಈ ಹಾಂ ಈ ಥರ. ಹಾಂ ಹಾಂ
ಅಡಲ್ಟ್ ಆದಮೇಲೆ ನಿಮಗೆ ಮತ್ತೆ ಮೊಟ್ಟೆ ಇಡ್ತದೆ. ನಿಮಗೆ ಮೇಜರಾಗಿ ಈ ಹುಳ ಇದು ಆಲ್ರೆಡಿ ಪೀಪಾವಸ್ಥೆ ಬರೋದು ಇದು.
ಇದು ಮತ್ತು ಇದಕ್ಕೆ ಔಷಧಿ ಸರ್ ಇದಕ್ಕೆ?
ಹ್ಞೂ ಈಗ ನೀವು ಅದಕ್ಕೆ ಮೆಟ್ರೈಸಿಯಂ ಸೇರಿಸ್ತೀನಿ. ಈಗ ಮೆಟ್ರೈಸಿಯಂ ಅನಸು ಸಪ್ಲೆನ ನೀವು ಟ್ರೈಕೋಡರ್ಮಾ ಜೊತೆಗೆ ಮಿಶ್ರಣ ಮಾಡಿ, ಸೊ ಹಿಂಗೆ ಸುತ್ತ ಹಾಕ್ತಿರಂತೆ ಸುತ್ತ ಹಾಕ್ತಿರಂತೆ ಈಗ ಹೆಂಗು.
ಹ್ಞೂ ಹ್ಞೂ ಸುತ್ತ ಹಾಕೋದು ಒಳ್ಳೆ ಸರ್ ಅದು. ಹ್ಞೂ ಹ್ಞೂ
ಸೊ ನಿಮಗೊಂದು ನೋಡಿ, ಇಲ್ಲಿ ಕರ್ಕೊಂಬಂದಿದ್ದಕ್ಕೆ ನಿಮಗೆ ಒಂದು ಅವೇರ್ನೆಸ್ ಬಂತಲ್ವಾ.
ಹ್ಞೂ
ಸೊ ನೀವು ಹಂಗೆ ಮೇಲ್ಗಡೆ ತೋರಿಸ್ಕೊಂಡು ಹೋದ್ರೆ ಇಲ್ಲೆಲ್ಲ ಹಾಕ್ಬೇಕು. ಈಗ ಸೋಗೆಲ್ಲ ಇಲ್ಲಿ ಒಳಗಿದಾವೆ ಈಗ.
ಒಳಗಿಲ್ಲ. ಹಾಂ ಇದು ಇದಾವೆ ಸರ್ ಅವು.
ಹ್ಞೂ, ನಿಮಗೆ ಇಲ್ಲೆಲ್ಲ ಸ್ಮೂತ್ ಆಗಿದೆ ನೋಡ್ರಿ, ಇಲ್ಲೆಲ್ಲ ತಿನ್ಕೊಂಡು ಹೋಗಿದೆ ಅದು.
ನೋಡಿ
ಹ್ಞೂ
ಯಾಕೆ ನಿಮಗೆ ಗರಿಗಳ ಸಂಖ್ಯೆ ಕಮ್ಮಿ ಆಗಿದಾವೆ
ನೋಡಲ್ಲ, ಈ ಥರ ಯಾಕಾಯ್ತು ಅಂದರೆ ಇದಕ್ಕಾಯ್ತು.
ನೋಡು ನೋಡು. ಹಾಂ ಹ್ಞೂ ನೋಡಿದ್ಯಾ? ಮತ್ತೆ ಹೆಂಗೆ ಸಿಕ್ತು ಹುಳ ನೋಡಿ, ಎಂಥ ಮರ ಅದು.
ನಿಮಗೆ? ಗರಿ ಇಲ್ಲ, ನನಗೆ ಗರಿಗಳು ಸಣ್ಣ ಆಗ್ತದೆ ಅಂದ್ರೆ ಬೇರುಗಳು ಕಡಿಮೆ ಆಗಿರ್ತವೆ ಅಂತ ಅರ್ಥ. ನಿಮಗೆ ಅದರಲ್ಲೂ ಈಗ ಕಾಂಡನೂ ಕಡಿಮೆ ಆಗಿದೆ. ಈಗ ಫುಡ್ ಹೋಗ್ತಾ ಇರೋದು ಸ್ವಲ್ಪ ಭಾಗದಿಂದ ಮಾತ್ರ.
ಹ್ಞೂ ಹಾಂ, ಹಾಗಾಗಿ ಅಷ್ಟೇ ಅದು.
ಹಾ
ಅದರಲ್ಲೂ ನಾ ಕಾಯಿ ಬಿಟ್ಟಿದ್ದೆ ನಮಗೋಸ್ಕರ.
ಹಾಂ ಹಾಂ ಏನು ಎರಡು ಚಪ್ಪು ಚಪ್ಪುನೆ
ಹ್ಞೂ ಸಾಯ್ತಾ ಸರ್ ಇದು?
ಹ್ಮ್
ಎಂಥ ಹುಳ ನೋಡೋದು. ಯಾಕೋ ರುದ್ರಿ ತೋಟ ಚೆನ್ನಾಗೈತಡ.
ಹ್ಞೂ
ಇವನ್ ತೋಟ ಮಾಡ್ದಾಗ ಇರಲಿಲ್ಲ, ಸುತ್ತಮುತ್ತ ಯಾರೂ ಮಾಡಿಲ್ಲ ಕಣ್ರಿ. ಇವನು ಮಾಡ್ದಂಗೆ ಯಾರೂ ಮಾಡಿಲ್ಲ, ನಿಜವಾಗ್ಲೂ ಹೇಳ್ತೀನಿಲ್ಲ. ಕಿಟ್ಟಣ್ಣ ಅಂತಾರೆ, ಸೀನಪ್ಪರ ಕಿಟ್ಟಣ್ಣ, ಅಂಗಡಿ ಹತ್ರ ಸ್ಕೂಲ್ ಹತ್ರ ಎದುರುಗಡೆ ಅಣ್ಣ ಕೋಟಿಗಟ್ಟಲೆ ಇರ್ಬೋದು.
ಹ್ಮ್
ಈ ಥರ ಒಂದದ ಗದ್ದೆ ಅಣ್ಣ, ಟಿಲ್ಲರ್ ಹೋದ್ರೆ ಸಿಕ್ಕಾಕಂತಿತ್ತು.
ಹೌದು
ಹೌದು ಸರ್, ಗೊತ್ತಾ?
ಇವನು ಮಾತ್ರ ಭಾಳ ಚೆನ್ನಾಗಿ ಮಾಡ್ದ. ಹಾಂ ಅವಾಗಿಂದ ಮಾಡ್ತಿದ್ಯಾ ಇವ್ರೇ?
ಹೌದು, ಅವಾಗಿಂದ ಅವರೇ ಮಾಡ್ತಾರೆ.
ಹಾಂ ಮತ್ತೆ ಅದಕ್ಕೆ ನಾನು ಹೇಳಿದ್ದು ಒಂದದ ಗದ್ದೆ ಇದು. ಹಾಕು ಮಾಡು ಚೆನ್ನಾಗಿ, ತೋಟ ಚೆನ್ನಾಗಿ ಇಂಪ್ರೂವ್ ಐತೆ.
ನೋಡಿ, ನಿಮಗೆ ಒಂದು ಅವೇರ್ನೆಸ್ ಇದೆ.
ಹಾಂ ಹಾಂ
ಈಗ ಇವ್ರು ಹೇಳ್ತಾ ಇದಾರೆ ನಿಮ್ಮ ಗ್ರಾ ಈ ಭಾಗದಲ್ಲಿ ಈ ತರ ಚೆನ್ನಾಗಿ ಇದು ಸ್ಯಾಟಿಸ್ಫ್ಯಾಕ್ಷನ್ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವೇನ್ ಹೇಳ್ತೀವಿ ಇಲ್ಲಿ ವೈಜ್ಞಾನಿಕವಾಗಿ ಏನ್ ಪೋಷಕಾಂಶಗಳು ಬೇಕಾಗ್ತದೆ ಅನ್ನೋದನ್ನ, ಮತ್ತೆ ಉಸಿರಾಟ ಎಷ್ಟು ಬೇಕಾಗ್ತದೆ, ನೀವು ಬತ್ತಿ ಕಾಲುವೆಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು, ಪೋಷಕಾಂಶಗಳನ್ನ ಹೇಗೆ ನಿರ್ವಹಣೆ ಮಾಡಬೇಕು, ಇದರಲ್ಲಿ ಬರ್ತಕ್ಕಂಥ ಕೀಟಗಳ ಮತ್ತೆ ರೋಗಗಳ ಬಗ್ಗೆ ನಾವು ಬ್ರೀಫ್ ಆಗಿ ಹೇಳಿದಾಗ ನೀವು ಇಂಪ್ಲಿಮೆಂಟೇಷನ್ ಮಾಡಿದ್ರೆ ತೋಟ ಚೆನ್ನಾಗೇ ಆಗ್ತದೆ. ನೀವು ಮಾಡಿದಿರಲ್ಲ, ಈಗ ನೀವೇ ಉದಾಹರಣೆ. ನಿಮ್ಗೆ ಹಿಂಗ ಗರಿಗಳ ಸಂಖ್ಯೆ ಬಹಳ ಚೆನ್ನಾಗೇ ಇದೆ, ಮತ್ತೆ ಹಿಂಗ್ ಹಿಂಗಾರುಗಳ ಸಂಖ್ಯೆನೂ ಬಹಳ ಚೆನ್ನಾಗಿದೆ.
ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ.
ಅದು ಅದರಲ್ಲೂ ಇಂಥ ಗದ್ದೆ ನೆಲದಲ್ಲಿ ಇಷ್ಟು ಬಂದಿರೋದೇ ದೊಡ್ಡ ಉತ್ತಮವಾದಂಥ.
ಹಾಂ ಹಾಂ ಗದ್ದೆ ಟಿಲ್ಲರ್ ಹೋದ್ರೆ ಹೊರಗೆ ಬರ್ತಿಲ್ಲ, ಅಷ್ಟು ಹೊಂಡ ಇದು. ಇವನಾಗ ಮಾಡ್ದ.
ಅಲ್ಲ, ನಿಮ್ಗೆ ವಾಟ ಹಿಂಗಿದ್ಯಾ ಆ ಕಡೆ ಹೋಗ್ಲಿಕ್ಕೆ?
ಅಲ್ಲಿ ಮಧ್ಯದ ಕಾಲು ಹೋಗ್ಬಿಡುತ್ತೆ ಪರವಾಗಿಲ್ಲ.
ಹ್ಮ್ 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 ನೀವು ತೋರ್ಸ್ಬೇಕು, ನೀರು ನಿಲ್ತಾ ಇದೆ ನೋಡಿ,
ಹಾಂ ಹಾಂ
ನಾಳೆ ಬರ್ತಾರೆ ಸರ್, ನಾಳೆ ನಾಳೆ ಬರ್ತಾರೆ.
ನಿಲ್ಬಾರ್ದು.
ಅಕ್ಕಿ ಮಿಷಿನ್ ಹೊಡೆದು ಎಣ್ಣೆ ಬರ್ತಾರೆ, ಕ್ಲೀನಾಗಿ ಸೋರ್ಕಂತಾರೆ, ಅದೆಲ್ಲ ಮಾಡಿದಾರಲ್ಲ ಮೇಲ್ಗಡೆ.
ಹ್ಮ್
ಹಂಗಾಗಿ ಮಿಷಿನ್ ಹೊಡ್ಕೊಳ್ಳೋಣ, ಚೆನ್ನಾಗಿರುತ್ತೆ.
ಸರಿಯಾಗಿದೆ ಸರ್ ಇದು.
ಇದಕ್ಕೆ ನೀವು ಒಂದು ಕೆಮಿಕಲ್ ಟ್ರೀಟ್ಮೆಂಟು ಮಾಡ್ಬೇಕಾಗತ್ತೆ, ಇಮಿಡಿಯೇಟ್ ಆಗಿ ಕಂಟ್ರೋಲ್ ಬರ್ಬೇಕು ಅಂದ್ರೆ.
ಹಾಂ
ಆಮೇಲೆ ನಿಮಗೆ ಈ ಜೈವಿಕ ಜೀವಾಣುಗಳು ಹೇಗೆ ಅಂದ್ರೆ ನಿಧಾನಕ್ಕೆ, ಬಟ್ ಲಾಂಗ್ ಪ್ರೋಸೆಸ್ ಅಲ್ಲಿ ನಿಮಗೆ ಮೆಟ್ರೈಸಮ್ ಆಗಲಿ ಇ ಪಿ ಎನ್ ಆಗಲಿ ಚೆನ್ನಾಗಿ ಕೆಲಸ ಮಾಡ್ತದೆ. ಬಟ್ ಈಗ ಸಡನ್ ಆಗಿ ಹುಳ ಸಾಯ್ಬೇಕು ಅಂತ ಹೇಳಿದ್ರೆ ಕೆಮಿಕಲ್ ಒಂದು ಯಾವ್ದಾರ ಕ್ಲೋರೋಪರಿಪಸ್ ಇದ್ರೆ ಅದನ್ನ ಒಂದು ಇಂಥ ಗಿಡಗಳು ಎಲ್ಲೆಲ್ಲಿಗೆ ನಿಮಗೆ ಡೌಟ್ ಕಾಣ್ತದೆ ಅಂತ ಗಿಡಗಳಿಗೆಲ್ಲ ಫಸ್ಟ್ ಹುಯ್ಯಿರಿ, ಅದನ್ನ ಒಂದು ಅರ್ಧ ಲೀಟರ್ ತಂದು.
ಹ್ಞೂ ಸರಿ.
ಸೊ ಅದಾದ್ಮೇಲೆ ನೀವು ಟ್ರೈಕೋಡರ್ಮ ಮತ್ತೆ ಮೆಟ್ರೈಸಿಯಂ ಹೇಳ್ತೀನಿ, ನಳಪಾಕು, ಈ ಮೂರು ಮಿಶ್ರಣನ ಅನುಗುಣವಾಗಿ ಚೆನ್ನಾಗಿ ಮಿಶ್ರಣ ಮಾಡಿ ಗಿಡ
ಒಂದು ಟಾರ್ಪಲ್ ಹಾಕಿ ಕಲಸ ಸರ್, ಕಲಸಿ ನೀರು ಹಾಕಿ ಮುಚ್ಚಿಟ್ಬಿಡೋದು, ಮನೆ ದಿವಸ ಹಾಕೋದು.
ಹೌದು ಮುಚ್ಚಿಟ್ಟು ಸ್ವಲ್ಪ ತೇವಾಂಶ ಮಾಡಿ ಮುಚ್ಚಿಟ್ಟು ಮಾರನೇ ದಿನ ನೀವು ಎಲ್ಲ ಗಿಡಕ್ಕೂ ಸುತ್ತ ಹಾಕೊಂತ ತುಂಬಾ ಎಫೆಕ್ಟಿವ್ ಆಗಿ ಆಗುತ್ತೆ.
ಹಾಂ
ಈ ಹುಳಕ್ಕೂ ಕೆಲಸ ಮಾಡ್ತದೆ. ಮತ್ತೆ ಈ ರೋಗಗಳು ಏನು ಬರ್ತದೆ, ಈಗ ನಾನು ಕಾಲ ಬೇರ್ ಕೊಳೆ ಅಷ್ಟೇ ಆಗುತ್ತೆ ಅನ್ಕೊಂಡೆ.
ಹ್ಞೂ
ಇಲ್ಲಿ ಬೇರ್ ಕೊಳೆ ಆದಾಗ ಎಲ್ಲಿ ಬೇರ್ ಕೊಳೆ ಆಗಿ ನಿಮಗೆ ಕಾಂಡ ಕೊಳೆ ಬಂದು ಇದೆಲ್ಲ ಲಡ್ಡಾಗುತ್ತಲ್ಲ, ಆ ಲಡ್ಡಾಗದಾಗ ಅಲ್ಲಿ ಮೊಟ್ಟೆ ಇಡ್ಲಿಕ್ಕೆ ಹುಳಕ್ಕೆ ಆಶ್ರಯ ಕೊಟ್ಟಂಗಾಗುತ್ತೆ, ಚಾಪೆ ಹಾಸಿ ಮಲಗಿಸ್ದಂಗೆ.
ಹ್ಞೂ ಹ್ಞೂ ಹಾಂ ಹೌದೌದು.
ಸೊ ಆವಾಗ ಹುಳಗಳು ಮೊಟ್ಟೆ ಇಟ್ಟು ಮರಿ ಮಾಡ್ಕೊಂಡು ಅಲ್ಲಿ ಜೀವನ ಮಾಡ್ತಾ ಇರ್ತದೆ. ನಿಮ್ಗೆ ಆವಾಗ ಈ ತರ ಆಗ್ತದೆ. ಸೊ ಇಲ್ಲೆಲ್ಲ ಹೊಡ್ಕೊಂಡು ಒಳಗೆಲ್ಲ ತಿನ್ಕೊಂಡ್ಬಿಟ್ಟಿದೆ ನೋಡಿ.
ಹ್ಮ್
ಅದೇ ನನಗೆ ಈಗ ಗೊತ್ತಾಯ್ತು.
ನೋಡ್ರಿ, ಮತ್ತೊಂದು ಹುಳ ಸಿಗ್ತದೆ.
ಹ್ಮ್
ಹ್ಞೂ ಹೌದು.
ಹ್ಮ್
ಒಳಗೋಗಿದ್ದಿರೋ ಲೆಕ್ಕ ಹಾಕೋದು ಹೆಂಗ್ ಹೋಗಿರ್ಬೋದು.
ಹ್ಮ್ ನೋಡಿ, ಆಲ್ರೆಡಿ ಅಡಲ್ಟಿಗೆ ಹೋಗ್ತಾ ಇದೆ.
ಹಾಂ ಈಗ ನೋಡಿದೆ ಒಂದ್ ಮರ ಬಿತ್ತು ಬೆಳಿಗ್ಗೆ ಸುಮ್ಮನೆ ಹಿಂಗಂದ ಬಿದ್ದೇ ಬಿಡ್ತಪ್ಪ.
ಹಾ, ನಾನೀಗ ಅದರಲ್ಲಿ ಈ ಹುಳ ಸಿಗ್ಬೋದಾ ಅಂತ ನೋಡ್ತಾ ಇದ್ದೆ. ಸೊ ಈಗ ನೋಡ್ರಿ, ಈ ಗಿಡದಲ್ಲಿ ಸಿಗ್ತಾ ಇದೆ. ಹ್ಮ್. ನೋಡಿ, ಅವು ಜಾಗ ನೋಡ್ತವೆ ಇಡ್ಲಿಕ್ಕೆ.
ಹ್ಞೂ.
ಹಾ, ಅದು ಸರ್ವೈವಲ್ ಆಗ್ಲಿಕ್ಕೆ ನೀವು ಸೂಟೇಬಲ್ ವಾತಾವರಣ ಮಾಡಿದ್ರೆ ಅವು ಬಂದು ಆಶ್ರಯ ಪಡಿತಾವೆ ಇಲ್ಲಿ. ತೊಂದರೆ ಇಲ್ಲ. ಇದೊಂದು ಬಿಸಾಕಿ ಅದು.